Good evening friends. ಈಗ ಮತ್ತೊಮ್ಮೆ ನಾವು ಮನುಷ್ಯರ, ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸ ವಾಸದ ಬಗ್ಗೆ ನೋಡೋಣ, ತಿಳಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳಬೇಕು? Homes of persons, animals and birds. ಇಲ್ಲಿ ಹೋ ಹೋಮ್ ಅಂದರೆ ವಾಸಸ್ಥಳ. ನಾವು ಕಟ್ಟಿದ ಮನೆಗೆ ನಾವು ಹೇಳಬೇಕು ಹೋಮ್. ನಾವು ಬಾಡಿಗೆ ಮನೆಯಲ್ಲಿದ್ದರೆ ಅದಕ್ಕೆ ಹೇಳಬೇಕು ಹೌಸ್. ಈಗ ನಾವು ನೋಡೋಣ homes of persons, animals and birds. ಈ ಇವತ್ತಿನ ಮೊದಲನೇ ಪ್ರಾಣಿ ಸಿಂಹ. ಸಿಂಹಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಲಯನ್. ಲಯನ್ನು ವಾಸ ಮಾಡೋ ಸ್ಥಳ ಡೆನ್. ಡೆನ್ ಅಂದರೆ ಕನ್ನಡದಲ್ಲಿ ಗುಹೆ ಅಥವಾ ಗವಿ ಅಂತ ಅರ್ಥ ಬರುತ್ತೆ. ಮುಂದಿನ ಚಿಕ್ಕ ಪ್ರಾಣಿ ಇಲಿ. ಇಲಿ ಅಂದರೆ ಇಂಗ್ಲೀಷಲ್ಲಿ ಮೌಸ್ ಅನ್ಬೇಕು. ಮೌಸು ಇರುವ ಸ್ಥಳ ಇಲಿಗುದ್ದು. ಇವುಗಳು ಮನೆಯಲ್ಲಿ ಒಂದು ಆಳವಾದ ತೆಗ್ಗು ತೋಡಿ ಇಲಿಗುದ್ದು ಮಾಡುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಹೋಲ್. ನಂತರ ಪಕ್ಷಿ. ಪಕ್ಷಿ ಯಾವುದಂದರೆ ಗೂಬೆ. ಗೂಬೆಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಓಲ್. ಗೂಬೆ ವಾಸ ಮಾಡುವ ಸ್ಥಳ ಮರ. ಮರದಲ್ಲಿ ವಾಸ ಮಾಡುತ್ತೆ, ರಾತ್ರಿ ರಾತ್ರಿ ಸೌಂಡ್ ಮಾಡುತ್ತೆ. ಮರಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಟ್ರೀ. ಮುಂದಿನ ಪಕ್ಷಿ ಪಾರಿವಾಳ. ಪಾರಿವಾಳಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಪಿಜನ್. ಪಿಜನ್ನು ವಾಸಸ್ಥಳ ಪಾರಿವಾಳದ ಗೂಡು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಡವ್ ಕಾಟ್. ಇಲ್ಲಿ ಡವ್ ಅಂದರೆ ಪಾರಿವಾಳ ಅಂತ ಬರುತ್ತೆ, ಪಾರಿವಾಳ ಅಂತ ಅರ್ಥ ಬರುತ್ತೆ. ಕಾಟ್ ಅಂದರೆ ಮಂಚ ಅಂತ ಆಗುತ್ತೆ. ಡವ್ ಕಾಟ್ಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಪಾರಿವಾಳದ ಗೂಡು. ಸಾರಿ, ಕನ್ನಡದಲ್ಲಿ ಡವ್ ಕಾಟ್ಗೆ ನಾವು ಹೇಳಬೇಕು ಪಾರಿವಾಳದ ಗೂಡು. ಮುಂದಿನ ಪ್ರಾಣಿ ಮೊಲ. ಮೊಲಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ರ್ಯಾಬಿಟ್. ರ್ಯಾಬಿಟ್ಟು ಇರುವ ಸ್ಥಳ ಪೊದೆ. ಮೊಲಗಳು ಪೊದೆಯಲ್ಲಿ ವಾಸ ಮಾಡ್ತವೆ. ಅದನ್ನೇ ಪೊದೆಗಳಿಗೆ ಪೊದೆಗಳಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಬರೋ ಅಥವಾ ಬರೋ ಅಂತ ನಡೆಯುತ್ತೆ. ಎರಡು ಕರೆಕ್ಟು. ಮುಂದಿನ ಪ್ರಾಣಿ ಕುರಿ. ಕುರಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಶೀಪ್. ಶೀಪು ವಾಸ ಮಾಡೋ ಸ್ಥಳ ಕುರಿದೊಡ್ಡಿ. ಕುರಿದೊಡ್ಡಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಪೆನ್. ಇಲ್ಲಿ ನಾವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಪೆನ್ ಅಂದರೆ ಕುರಿದೊಡ್ಡಿ. ಹಾಗೆ ನಾವು ಬರೆಯುವಾಗ ಉಪಯೋಗ ಮಾಡೋ ಪೆನ್ ಉಪಯೋಗ ಮಾಡುವುದು ಲೆಕ್ಕಣಿಕೆ, ಅದು ಕೂಡ ಪೆನ್ ಆಗುತ್ತೆ. ಸ್ಪೆಲ್ಲಿಂಗು ಸೇಮ್ ಇದೆ, ಆದರೆ ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ ಇವೆ. ನಾವು ಮತ್ತೆ ಮತ್ತೆ ಅದೇ ಪೆನ್ಗಳನ್ನು ಅದೇ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ನಾವು ಸಂದರ್ಭಕ್ಕೆ ತಕ್ಕಂತೆ ನಾವು ಉಪಯೋಗ ಮಾಡಬೇಕಾಗುತ್ತೆ. ಈಗ ಕುರಿಯ ವಾಸಸ್ಥಳ ಪೆನ್ ಅಥವಾ ಶೀಪ್ನ ಹೋಮ್ is pen. ಮುಂದಿನ ಪ್ರಾಣಿ ಹುಲಿ. ಹುಲಿಗೆ ಇಂಗ್ಲೀಷಲ್ಲಿ ಹೇಳಬೇಕು ಟೈಗರ್. ಟೈಗರು ವಾಸ ಮಾಡುವ ಸ್ಥಳ ಲೇರ್. L A I R lair ಅನ್ನಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಕಾಡು ಮೃಗಗಳು, ಸಾರಿ ಕನ್ನಡದಲ್ಲಿ ಹೇಳಬೇಕು ಕಾಡು ಮೃಗಗಳು ವಾಸ ಮಾಡುವ ಸ್ಥಳ ಅಂತ ಹೇಳಬೇಕಾಗುತ್ತೆ. ಮೋಸ್ಟ್ಲಿ ಹುಲಿಗೆ ಯಾವುದೇ ಯಾವುದೇ ವಾಸಸ್ಥಳ ಅನ್ಕೊಂಡಿದ್ದೀನಿ, ಆದರೂ ಇಂಗ್ಲೀಷಲ್ಲಿ ಹೇಳಬೇಕು ಲೇಯರ್. ಮುಂದಿನ ಚಿಕ್ಕ ಪ್ರಾಣಿ ಜೇಡರ ಹುಳು. ಜೇಡರ ಹುಳುಗೆ ನಾವು ಹೇಳಬೇಕು ಸ್ಪೈಡರ್. ಸ್ಪೈಡರ್ನ ವಾಸಸ್ಥಳ ಜೇಡರ ಬಲೆ. ಇದೇ ಜೇಡರ ಬಲೆಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ವೆಬ್.
ಮುಂದಿನ ಪ್ರಾಣಿ ಕೋತಿ. ಕೋತಿ ಇಂಗ್ಲೀಷಲ್ಲಿ ಹೇಳಬೇಕು ಮಂಕಿ. ಕೋತಿಗಳಿಗೆ ಯಾವುದೇ ವಾಸಸ್ಥಳ ಬದಲಾಗಿ ಅವುಗಳು ಮರಗಳಲ್ಲಿರ್ತವೆ. ಮರಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಟ್ರೀ. ನೆಕ್ಸ್ಟು ಆ್ಯನಿಮಲ್ಲು ಇದು ಕುದುರೆ. ಕುದುರೆಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಹಾರ್ಸ್. ಹಾರ್ಸು ವಾಸ ಮಾಡುವ ಸ್ಥಳಕ್ಕೆ ನಾವು ಹೇಳಬೇಕು ಕುದುರೆ ಲಾಳ. ಕುದುರೆ ಲಾಳವನ್ನು ಇಂಗ್ಲೀಷಲ್ಲಿ ನಾವು ಹೇಳಬೇಕು ಸ್ಟೇಬಲ್. ಮುಂದಿನ ಪ್ರಾಣಿ ಕತ್ತೆ. ಕತ್ತೆಗೆ ನಾವು ಹೇಳಬೇಕು ಮ ಡಾಂಕಿ. ಡಾಂಕಿ ವಾಸ ಮಾಡುವ ಸ್ಥಳಕ್ಕೆ ನಾವು ಹೇಳಬೇಕು ಕತ್ತೆಯ ಲಾಳ. ಕತ್ತೆಯ ಲಾಳಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಸ್ಟೇಬಲ್. ಸ್ಟೇಬಲ್ ಅಂದರೆ ಕತ್ತೆಯ ಲಾಳ. ನೆಕ್ಸ್ಟು ಲಾಸ್ಟು ಆ್ಯನಿಮಲ್ಲು ಇದು ಕಪ್ಪೆ. ಕಪ್ಪೆಗೆ ಹೇಳಬೇಕು ಫ್ರಾಗ್. ಕಪ್ಪೆ ವಾಸ ಮಾಡುವ ಸ್ಥಳ ಕೊಳ. ಕೊಳ ಕೊಳ ಕೊಳಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಪಾಂಡ್. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಭೇಟಿ ಸಿಗೋಣ. ಆಗಲೂ ಕೂಡ ನಾವು ಇಂಗ್ಲೀಷಲ್ಲಿ homes of persons, animals and birds ನೋಡೋಣ, ತಿಳಿಯೋಣ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮನುಷ್ಯರ, ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸಗಳನ್ನು ಮತ್ತೆ ನೋಡೋಣ. ಹಾಗೆಯೇ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.